Challakere taluk ನಾಯಕನಹಟ್ಟಿ ಹೋಬಳಿಯ ತೊರೆಕೋಲಮ್ಮನಹಳ್ಳಿ ಗ್ರಾಮದಲ್ಲಿ ವಿಶಿಷ್ಟ ಸಂಪ್ರದಾಯದ ಆಚರಣೆಯಾದ ಹೆಡಿಗೆ ಜಾತ್ರೆಯನ್ನು ಪೂರ್ವಜರು ನಡೆಸಿಕೊಂಡು ಬಂದಂಥ ಹಬ್ಬ ಇದು. ಪರಂಪರೆಯ ಪ್ರತೀಕವಾದ ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದಂಥ ವಿಶಿಷ್ಟ ಆಚರಣೆ ಹೆಡಿಗೆ ಜಾತ್ರೆ ಇಂದಿಗೂ ಜೀವಂತ. ಹೆಡಿಗೆ ಜಾತ್ರೆ ಹೆಸರೇ ಹೇಳುವಂತೆ ಊರಿನ ಎಲ್ಲ ಮನೆಯವರು ಗಂಡು ಹೆಣ್ಣು ಮಕ್ಕಳು ಮರಿ ಮೊಮ್ಮಕ್ಕಳು ಸೇರಿ ಒಂದೇ ಅಡುಗೆ ಮಾಡಿಕೊಂಡು ಕಡುಬು, ಕಾಯ್ತೊಗೆ, ಅನ್ನ, ಸೊಪ್ಪಿನ ಸಾರು ಎಲ್ಲವನ್ನು ಅಡಿಗೆಯಲ್ಲಿ ಇಟ್ಟುಕೊಂಡು ತಲೆಯ ಮೇಲೆ ಹೊತ್ತು ತಂಡೋಪತಂಡವಾಗಿ ಊರಿನ ಹೊರಗಿರುವ ಮಾರಮ್ಮ ದೇವಿಯ ಮರದ ಬಳಿ ಇಟ್ಟು ಎಲ್ಲರೂ ಒಂದು ಕಡೆ ಸೇರ್ತಾರೆ. ಮಾರಮ್ಮ ದೇವಿಗೆ ಎಲ್ಲವನ್ನು ಅರ್ಪಿಸಿದ ನಂತರ ಪೂಜೆ ಸಲ್ಲಿಸ್ತಾರೆ. ತಾವು ತಂದ ಕಡುಬು, ಕಾಯ್ತೊಗೆ, ಅನ್ನ, ಸೊಪ್ಪಿನ ಸಾರು ಇವೆಲ್ಲವನ್ನು ಬಂಧು ಬಳಗದವರು, ನೆಂಟರಿಷ್ಟರು, ಸ್ನೇಹಿತರೊಟ್ಟಿಗೆ ಪರಸ್ಪರ ಹಂಚಿಕೊಂಡು ಉಂಡು ಸಂಭ್ರಮಿಸ್ತಾರೆ. ಈ ಹೆಡಿಗೆ ಜಾತ್ರೆ ಯಾವುದೇ ಭೇದ ಭಾವ ಇಲ್ಲ, ಎಲ್ಲರೂ ಸೇರಿ ಆಚರಣೆ ಮಾಡ್ತಾರೆ. ಹೊತ್ತು ಮುಳುಗಿ ಕತ್ತಲಾಗುತ್ತಿದ್ದಂತೆ ಬಂದಂಥ ಭಕ್ತರೆಲ್ಲರೂ ಸೇರಿ ತಲೆಯ ಮೇಲೆ ಎಡಿಗೆಯನ್ನು ಹೊತ್ತು ಪೂಜಾರಿಯೊಂದಿಗೆ ತಮಟೆ, ಉರುಮೆ ವಾದ್ಯಗಳೊಂದಿಗೆ ಬಂದು ಊರು ಸೇರ್ತಾರೆ. ಮಾರಮ್ಮ ದೇವಿಯ ಗುಡಿ ತುಂಬುವುದು ಹೀಗೆ ವಿಶೇಷ ಆಚರಣೆಯೊಂದಿಗೆ ಅಡಿಗೆ ಜಾತ್ರೆ ಹಬ್ಬವು ಮುಗಿಯುತ್ತದೆ.